ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಯುದ್ಧ ಜೋರಾಗಿದೆ. C M Siddaramaiah, D C M D K Shivakumar ನೇರ ನೇರ ಸಮರ ಸಾರಿದ್ದಾರೆ. ಇದರ ಮಧ್ಯೆ ದೆಹಲಿ ನಾಯಕರು ಮೌನಕ್ಕೆ ಶರಣಾಗಿದ್ದಾರೆ.
ಸೋನಿಯಾ ಗಾಂಧಿ, rahul gandhi ಮೌನ. ಕುರ್ಚಿ ಕದನಕ್ಕೆ ಸಿಗುತ್ತಾ ಮಹಾ ತಿರುವು. ಸಿದ್ದರಾಮಯ್ಯ ಅಹಿಂದದ ಮಹಾಬಲ ಹೊಂದಿರುವಂತಹ ಮಹಾನ್ ನಾಯಕ. ಅದೇ ಸಿದ್ದರಾಮಯ್ಯಗೆ ಇದೀಗ rahul gandhi ನಂಬಿಕೆಯೇ ದೊಡ್ಡ ಶಕ್ತಿ. ಸಿಎಂ ಸಿಂಹಾಸನವನ್ನ ಐವತ್ತೈದು ವರ್ಷದ ಯುವರಾಜ ರಕ್ಷಣೆ ಮಾಡ್ತಾರೆ ಎಂಬ ಅಪರಿಮಿತ ವಿಶ್ವಾಸ. ಇತ್ತ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆ ಶಿವಕುಮಾರ್ಗೆ ರಾಹುಲ್ ಮನಗೆಲ್ಲುವುದೇ ಅಗ್ನಿ ಪರೀಕ್ಷೆಯಾಗಿದೆ. ಆದರೆ rahul gandhi ಮಾತ್ರ ತಲೆ ಕೆಡಿಸಿಕೊಳ್ಳದೆ ಫಾರಿನ್ಗೆ ಹಾರಿದ್ದಾರೆ. ಕುರ್ಚಿ ಕದನ ಕಂಡು ಹೈಕಮಾಂಡ್ ಕಂಗಾಲ್. ಕರ್ನಾಟಕ ಕುರ್ಚಿ ಕಾಳಗ ಕಂಡು ದೆಹಲಿ ದೊರೆಗಳೇ ದಂಗಾಗಿದ್ದಾರೆ. ಸಿಂಹಾಸನ ಸಮರಕ್ಕೆ ಸೆಡ್ಡು ಹೊಡೆದ ಸಿದ್ದು ಪಟ್ಟದ ಯುದ್ಧಕ್ಕೆ ಕಾಳೆ ಮುಳುಗಿಸಿದ್ದಾರೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಯಾವುದೇ ಚರ್ಚೆ ಆಗದಿದ್ದಕ್ಕೆ ಸಿಎಂ ಸಿದ್ದು ನಿರಾಳರಾಗಿದ್ರೆ, ಆಹ್ವಾನವಿಲ್ಲದೆ ಬೆಂಗಳೂರಲ್ಲೇ ಉಳಿದಂತಹ ಡಿಸಿಎಂ ಡಿಕೆಶಿಗೆ ನಿರಾಸೆಯ ಕಡಲಿಗೆ ನೂಕಿದೆ. ಸಂಕ್ರಾಂತಿ ಬಳಿಕವೇ ಸಿಎಂ ಕುರ್ಚಿ ಅಗ್ನಿ ಪರೀಕ್ಷೆಯ ಅಡಗತ್ತರಿಯಲ್ಲಿ ಸಿಲುಕಿರುವಂತಹ ಕಾಂಗ್ರೆಸ್ ಅಧಿನಾಯಕರು ಸಂಕ್ರಾಂತಿ ಬಳಿಕ ಪ್ಲಾನ್ ಒಂದು ಸಿದ್ಧಪಡಿಸಿದ್ದಾರೆ. ಡಿಸಿಎಂ dk shivakumar ಓರ್ವ ಮಹತ್ವಾಕಾಂಕ್ಷಿ, ರಗಡ್ ರಾಜಕಾರಣಿ, ಪಟ್ಟದ ಕನಸು ಬೆನ್ನಟ್ಟಿ ಹೊರಟ ಛಲದಂಕಮಲ್ಲ. ಈ ವಿಚಾರದಲ್ಲಿ ಡಿಕೆಶಿ ಕ್ಯಾಂಪ್ ಹಿನ್ನಡೆಗೆ ಬಿದ್ದರೂ ಸಂಕ್ರಾಂತಿವರೆಗೂ ಸೈಲೆಂಟ್ ಆಗಿರಲು ನಿರ್ಧರಿಸಿದೆ. ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಅಹಿಂದವೇ ಉಸಿರು. ಒಬಿಸಿ ಪಾಲಿಟಿಕ್ಸ್ ರಾಹುಲ್ಗೆ ಅಸ್ತ್ರ. ಮೂರು ರಾಜ್ಯಗಳಲ್ಲಿ ಆಡಳಿತ ಹೊಂದಿರುವಂತಹ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮಾತ್ರ ಒಬಿಸಿ ನಾಯಕ. ಹೀಗಾಗಿ ಅವರನ್ನ ಕೆಳಗಿಳಿಸಿ ಡಿಕೆಶಿಗೆ ಹೈಕಮಾಂಡ್ ಪಟ್ಟ ಕೊಟ್ಟುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ. News desk, Republic Kannada.
ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಯುದ್ಧ ಜೋರಾಗಿದೆ. C M Siddaramaiah, D C M D K Shivakumar ನೇರ ನೇರ ಸಮರ ಸಾರಿದ್ದಾರೆ. ಇದರ ಮಧ್ಯೆ ದೆಹಲಿ ನಾಯಕರು ಮೌನಕ್ಕೆ ಶರಣಾಗಿದ್ದಾರೆ.
ಸೋನಿಯಾ ಗಾಂಧಿ, rahul gandhi ಮೌನ. ಕುರ್ಚಿ ಕದನಕ್ಕೆ ಸಿಗುತ್ತಾ ಮಹಾ ತಿರುವು. ಸಿದ್ದರಾಮಯ್ಯ ಅಹಿಂದದ ಮಹಾಬಲ ಹೊಂದಿರುವಂತಹ ಮಹಾನ್ ನಾಯಕ. ಅದೇ ಸಿದ್ದರಾಮಯ್ಯಗೆ ಇದೀಗ rahul gandhi ನಂಬಿಕೆಯೇ ದೊಡ್ಡ ಶಕ್ತಿ. ಸಿಎಂ ಸಿಂಹಾಸನವನ್ನ ಐವತ್ತೈದು ವರ್ಷದ ಯುವರಾಜ ರಕ್ಷಣೆ ಮಾಡ್ತಾರೆ ಎಂಬ ಅಪರಿಮಿತ ವಿಶ್ವಾಸ. ಇತ್ತ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆ ಶಿವಕುಮಾರ್ಗೆ ರಾಹುಲ್ ಮನಗೆಲ್ಲುವುದೇ ಅಗ್ನಿ ಪರೀಕ್ಷೆಯಾಗಿದೆ. ಆದರೆ rahul gandhi ಮಾತ್ರ ತಲೆ ಕೆಡಿಸಿಕೊಳ್ಳದೆ ಫಾರಿನ್ಗೆ ಹಾರಿದ್ದಾರೆ.
ಕುರ್ಚಿ ಕದನ ಕಂಡು ಹೈಕಮಾಂಡ್ ಕಂಗಾಲ್. ಕರ್ನಾಟಕ ಕುರ್ಚಿ ಕಾಳಗ ಕಂಡು ದೆಹಲಿ ದೊರೆಗಳೇ ದಂಗಾಗಿದ್ದಾರೆ. ಸಿಂಹಾಸನ ಸಮರಕ್ಕೆ ಸೆಡ್ಡು ಹೊಡೆದ ಸಿದ್ದು ಪಟ್ಟದ ಯುದ್ಧಕ್ಕೆ ಕಹಳೆ ಮೊಳಗಿಸಿದ್ದಾರೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಯಾವುದೇ ಚರ್ಚೆ ಆಗದಿದ್ದಕ್ಕೆ ಸಿಎಂ ಸಿದ್ದು ನಿರಾಳರಾಗಿದ್ರೆ, ಆಹ್ವಾನವಿಲ್ಲದೆ ಬೆಂಗಳೂರಲ್ಲೇ ಉಳಿದಂತಹ ಡಿಸಿಎಂ ಡಿಕೆಶಿಗೆ ನಿರಾಸೆಯ ಕಡಲಿಗೆ ನೂಕಿದೆ. ಸಂಕ್ರಾಂತಿ ಬಳಿಕವೇ ಸಿಎಂ ಕುರ್ಚಿ. ಅಗ್ನಿ ಪರೀಕ್ಷೆಯ ಅಡಗತ್ತರಿಯಲ್ಲಿ ಸಿಲುಕಿರುವಂತಹ ಕಾಂಗ್ರೆಸ್ ಅಧಿನಾಯಕರು ಸಂಕ್ರಾಂತಿ ಬಳಿಕ ಪ್ಲಾನ್ ಒಂದು ಸಿದ್ಧಪಡಿಸಿದ್ದಾರೆ. ಡಿಸಿಎಂ dk shivakumar ಓರ್ವ ಮಹತ್ವಾಕಾಂಕ್ಷಿ, ರಗಡ್ ರಾಜಕಾರಣಿ, ಪಟ್ಟದ ಕನಸು ಬೆನ್ನಟ್ಟಿ ಹೊರಟ ಛಲದಂಕಮಲ್ಲ. ಈ ವಿಚಾರದಲ್ಲಿ ಡಿಕೆಶಿ ಕ್ಯಾಂಪ್ ಹಿನ್ನಡೆಗೆ ಬಿದ್ದರೂ ಸಂಕ್ರಾಂತಿವರೆಗೂ ಸೈಲೆಂಟ್ ಆಗಿರಲು ನಿರ್ಧರಿಸಿದೆ. ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಅಹಿಂದವೇ ಉಸಿರು. ಒಬಿಸಿ ಪಾಲಿಟಿಕ್ಸ್ ರಾಹುಲ್ಗೆ ಅಸ್ತ್ರ. ಮೂರು ರಾಜ್ಯಗಳಲ್ಲಿ ಆಡಳಿತ ಹೊಂದಿರುವಂತಹ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮಾತ್ರ ಒಬಿಸಿ ನಾಯಕ. ಹೀಗಾಗಿ ಅವರನ್ನ ಕೆಳಗಿಳಿಸಿ ಡಿಕೆಶಿಗೆ ಹೈಕಮಾಂಡ್ ಪಟ್ಟ ಕೊಟ್ಟುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ. News desk, Republic Kannada.
ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಯುದ್ಧ ಜೋರಾಗಿದೆ. C M Siddaramaiah, D C M D K Shivakumar ನೇರ ನೇರ ಸಮರ ಸಾರಿದ್ದಾರೆ. ಇದರ ಮಧ್ಯೆ ದೆಹಲಿ ನಾಯಕರು ಮೌನಕ್ಕೆ ಶರಣಾಗಿದ್ದಾರೆ.
Sonia Gandhi, Rahul Gandhi ಮೌನ. ಕುರ್ಚಿ ಕದನಕ್ಕೆ ಸಿಗುತ್ತಾ ಮಹಾ ತಿರುವು. ಸಿದ್ದರಾಮಯ್ಯ ಅಹಿಂದದ ಮಹಾಬಲ ಹೊಂದಿರುವಂತಹ ಮಹಾನ್ ನಾಯಕ. ಅದೇ ಸಿದ್ದರಾಮಯ್ಯಗೆ ಇದೀಗ rahul gandhi ನಂಬಿಕೆಯೇ ದೊಡ್ಡ ಶಕ್ತಿ. ಸಿಎಂ ಸಿಂಹಾಸನವನ್ನ ಐವತ್ತೈದು ವರ್ಷದ ಯುವರಾಜ ರಕ್ಷಣೆ ಮಾಡ್ತಾರೆ ಎಂಬ ಅಪರಿಮಿತ ವಿಶ್ವಾಸ. ಇತ್ತ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆ ಶಿವಕುಮಾರ್ಗೆ ರಾಹುಲ್ ಮನಗೆಲ್ಲೋದೇ ಅಗ್ನಿ ಪರೀಕ್ಷೆಯಾಗಿದೆ. ಆದರೆ rahul gandhi ಮಾತ್ರ ತಲೆ ಕೆಡಿಸಿಕೊಳ್ಳದೆ ಫಾರಿನ್ಗೆ ಹಾರಿದ್ದಾರೆ. ಕುರ್ಚಿ ಕದನ ಕಂಡು ಹೈಕಮಾಂಡ್ ಕಂಗಾಲ್. ಕರ್ನಾಟಕ ಕುರ್ಚಿ ಕಾಳಗ ಕಂಡು ದೆಹಲಿ ದೊರೆಗಳೇ ದಂಗಾಗಿದ್ದಾರೆ. ಸಿಂಹಾಸನ ಸಮರಕ್ಕೆ ಸೆಡ್ಡು ಹೊಡೆದ ಸಿದ್ದು ಪಟ್ಟದ ಯುದ್ಧಕ್ಕೆ ಕಹಳೆ ಮೊಳಗಿಸಿದ್ದಾರೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಯಾವುದೇ ಚರ್ಚೆ ಆಗದಿದ್ದಕ್ಕೆ ಸಿಎಂ ಸಿದ್ದು ನಿರಾಳರಾಗಿದ್ರೆ, ಆಹ್ವಾನವಿಲ್ಲದೆ ಬೆಂಗಳೂರಲ್ಲೇ ಉಳಿದಂತಹ ಡಿಸಿಎಂ ಡಿಕೆಶಿಗೆ ನಿರಾಸೆಯ ಕಡಲಿಗೆ ನೂಕಿದೆ. ಸಂಕ್ರಾಂತಿ ಬಳಿಕವೇ ಸಿಎಂ ಕುರ್ಚಿ. ಅಗ್ನಿ ಪರೀಕ್ಷೆಯ ಅಡಗತ್ತರಿಯಲ್ಲಿ ಸಿಲುಕಿರುವಂತಹ ಕಾಂಗ್ರೆಸ್ ಅಧಿನಾಯಕರು ಸಂಕ್ರಾಂತಿ ಬಳಿಕ ಪ್ಲಾನ್ ಒಂದು ಸಿದ್ಧಪಡಿಸಿದ್ದಾರೆ. ಡಿಸಿಎಂ dk shivakumar ಓರ್ವ ಮಹತ್ವಾಕಾಂಕ್ಷಿ, ರಗಡ್ ರಾಜಕಾರಣಿ, ಪಟ್ಟದ ಕನಸು ಬೆನ್ನಟ್ಟಿ ಹೊರಟ ಛಲದಂಕಮಲ್ಲ. ಈ ವಿಚಾರದಲ್ಲಿ ಡಿಕೆಶಿ ಕ್ಯಾಂಪ್ ಹಿನ್ನಡೆಗೆ ಬಿದ್ದರೂ ಸಂಕ್ರಾಂತಿವರೆಗೂ ಸೈಲೆಂಟ್ ಆಗಿರಲು ನಿರ್ಧರಿಸಿದೆ.
ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಅಹಿಂದವೇ ಉಸಿರು. ಒಬಿಸಿ ಪಾಲಿಟಿಕ್ಸ್ ರಾಹುಲ್ಗೆ ಅಸ್ತ್ರ. ಮೂರು ರಾಜ್ಯಗಳಲ್ಲಿ ಆಡಳಿತ ಹೊಂದಿರುವಂತಹ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮಾತ್ರ ಒಬಿಸಿ ನಾಯಕ. ಹೀಗಾಗಿ ಅವರನ್ನ ಕೆಳಗಿಳಿಸಿ ಡಿಕೆಶಿಗೆ ಹೈಕಮಾಂಡ್ ಪಟ್ಟ ಕೊಟ್ಟುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ. News desk, Republic Kannada.
ರಾಜ್ಯ ರಾಜಕಾರಣದಲ್ಲಿ ಸಿಎಂ ಕುರ್ಚಿ ಯುದ್ಧ ಜೋರಾಗಿದೆ. C M Siddaramaiah, D C M D K Shivakumar ನೇರ ನೇರ ಸಮರ ಸಾರಿದ್ದಾರೆ. ಇದರ ಮಧ್ಯೆ ದೆಹಲಿ ನಾಯಕರು ಮೌನಕ್ಕೆ ಶರಣಾಗಿದ್ದಾರೆ.
ಸೋನಿಯಾ ಗಾಂಧಿ, rahul gandhi ಮೌನ. ಕುರ್ಚಿ ಕದನಕ್ಕೆ ಸಿಗುತ್ತಾ ಮಹಾ ತಿರುವು. ಸಿದ್ದರಾಮಯ್ಯ ಅಹಿಂದದ ಮಹಾಬಲ ಹೊಂದಿರುವಂತಹ ಮಹಾನ್ ನಾಯಕ. ಅದೇ ಸಿದ್ದರಾಮಯ್ಯಗೆ ಇದೀಗ rahul gandhi ನಂಬಿಕೆಯೇ ದೊಡ್ಡ ಶಕ್ತಿ. ಸಿಎಂ ಸಿಂಹಾಸನವನ್ನ ಐವತ್ತೈದು ವರ್ಷದ ಯುವರಾಜ ರಕ್ಷಣೆ ಮಾಡ್ತಾರೆ ಎಂಬ ಅಪರಿಮಿತ ವಿಶ್ವಾಸ. ಇತ್ತ ಸಿಎಂ ಚೇರ್ ಮೇಲೆ ಕಣ್ಣಿಟ್ಟಿರುವಂತಹ ಡಿಕೆ ಶಿವಕುಮಾರ್ಗೆ ರಾಹುಲ್ ಮನಗೆಲ್ಲೋದೇ ಅಗ್ನಿ ಪರೀಕ್ಷೆಯಾಗಿದೆ. ಆದರೆ rahul gandhi ಮಾತ್ರ ತಲೆ ಕೆಡಿಸಿಕೊಳ್ಳದೆ ಫಾರಿನ್ಗೆ ಹಾರಿದ್ದಾರೆ. ಕುರ್ಚಿ ಕದನ ಕಂಡು ಹೈಕಮಾಂಡ್ ಕಂಗಾಲ್. ಕರ್ನಾಟಕ ಕುರ್ಚಿ ಕಾಳಗ ಕಂಡು ದೆಹಲಿ ದೊರೆಗಳೇ ದಂಗಾಗಿದ್ದಾರೆ. ಸಿಂಹಾಸನ ಸಮರಕ್ಕೆ ಸೆಡ್ಡು ಹೊಡೆದ ಸಿದ್ದು ಪಟ್ಟದ ಯುದ್ಧಕ್ಕೆ ಕಹಳೆ ಮೊಳಗಿಸಿದ್ದಾರೆ. ಸಿಡಬ್ಲ್ಯೂಸಿ ಸಭೆಯಲ್ಲಿ ಯಾವುದೇ ಚರ್ಚೆ ಆಗದಿದ್ದಕ್ಕೆ ಸಿಎಂ ಸಿದ್ದು ನಿರಾಳರಾಗಿದ್ರೆ, ಆಹ್ವಾನವಿಲ್ಲದೆ ಬೆಂಗಳೂರಲ್ಲೇ ಉಳಿದಂತಹ ಡಿಸಿಎಂ ಡಿಕೆಶಿಗೆ ನಿರಾಸೆಯ ಕಡಲಿಗೆ ನೂಕಿದೆ. ಸಂಕ್ರಾಂತಿ ಬಳಿಕವೇ ಸಿಎಂ ಕುರ್ಚಿ. ಅಗ್ನಿ ಪರೀಕ್ಷೆಯ ಅಡಗತ್ತರಿಯಲ್ಲಿ ಸಿಲುಕಿರುವಂತಹ ಕಾಂಗ್ರೆಸ್ ಅಧಿನಾಯಕರು ಸಂಕ್ರಾಂತಿ ಬಳಿಕ ಪ್ಲಾನ್ ಒಂದು ಸಿದ್ಧಪಡಿಸಿದ್ದಾರೆ. ಡಿಸಿಎಂ dk shivakumar ಓರ್ವ ಮಹತ್ವಾಕಾಂಕ್ಷಿ, ರಗಡ್ ರಾಜಕಾರಣಿ, ಪಟ್ಟದ ಕನಸು ಬೆನ್ನಟ್ಟಿ ಹೊರಟ ಛಲದಂಕಮಲ್ಲ. ಈ ವಿಚಾರದಲ್ಲಿ ಡಿಕೆಶಿ ಕ್ಯಾಂಪ್ ಹಿನ್ನಡೆಗೆ ಬಿದ್ದರೂ ಸಂಕ್ರಾಂತಿವರೆಗೂ ಸೈಲೆಂಟ್ ಆಗಿರಲು ನಿರ್ಧರಿಸಿದೆ. ರಾಷ್ಟ್ರ ರಾಜಕೀಯದಲ್ಲಿ ಕಾಂಗ್ರೆಸ್ಗೆ ಅಹಿಂದವೇ ಉಸಿರು. ಒಬಿಸಿ ಪಾಲಿಟಿಕ್ಸ್ ರಾಹುಲ್ಗೆ ಅಸ್ತ್ರ. ಮೂರು ರಾಜ್ಯಗಳಲ್ಲಿ ಆಡಳಿತ ಹೊಂದಿರುವಂತಹ ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಮಾತ್ರ ಒಬಿಸಿ ನಾಯಕ. ಹೀಗಾಗಿ ಅವರನ್ನ ಕೆಳಗಿಳಿಸಿ ಡಿಕೆಶಿಗೆ ಹೈಕಮಾಂಡ್ ಪಟ್ಟ ಕೊಟ್ಟುತ್ತಾ ಅನ್ನೋದೇ ಯಕ್ಷ ಪ್ರಶ್ನೆ. News desk, Republic Kannada.